ಈ ಚೀಸಿ ಚೀಸಿ ಗಾರ್ಲಿಕ್ ಬಟರ್ ಪಾವ್ ಯಾರಿಗಿಷ್ಟ ಇಲ್ಲ ಹೇಳ್ರಿ? ಹಂಗಾದ್ರೆ ನಮಸ್ಕಾರ ರೀ, ಬರ್ರಿ ಇವತ್ತ ಎಲ್ಲರ ಬಾಯಾಗ ನೀರು ತರ್ಸಂಗ ಈ ರೆಸಿಪಿ ಹೆಂಗೆ ಮಾಡಿನಂತ ಈಗ ಮುಂದೆ ತೋರಿಸ್ತೀನಂತ್ರಿ. ಮೊದಲ ಒಂದು ಬಟ್ಲಾಗ ಇಲ್ಲಿ ಏನು ಮಾಡೇನ್ರಿ, ನಾ ಬೆಣ್ಣೆ ತೊಗೊಂಡೇನ್ರಿ. ನಾ ಇದು ಮನ್ಯಾಗೆ ಮಾಡಿದ್ದು ಬೆಣ್ಣೆ ಅದ ರೀ. ಇದ್ರಾಗ ಸ್ವಲ್ಪ ಉಪ್ಪು ಸೇರಿಸ್ಕೊಲತ್ತೀನಿ ರೀ. ಹಾಗೆ ಚಿಲ್ಲಿ ಫ್ಲೇಕ್ಸು ಮತ್ತು ಆರಿಗ್ಯಾನೋ ಸೀಡ್ಸ್ ಹಾಕೊಲತ್ತೀನಿ ರೀ. ಹಾಗೆ ಸಣ್ಣ ಹೋಳಿದು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೇರಿಸಿ ಈಗ ಇದಕ್ಕೆ ಚಂದ ಕಲಿಸ್ಕೋಬೇಕಾಗ್ತದ್ರಿ. ಭಾಳ ಸರಳ ಅದ ರೀ ಇದು ಮಾಡೋದು. ಇವು ಮಾಡ್ಲಕ್ಕ ಸ್ವಲ್ಪ ಬೆಣ್ಣೆ ಜಾಸ್ತಿನೇ ಬೇಕಾಗ್ತದ್ರಿ, ಹಾಗೆ ರುಚಿನೂ ಅಷ್ಟೇ ಜಾಸ್ತಿ ಬರ್ತದಲ್ರಿ. ಯಾವಾಗೋ ಒಂದೊಂದ್ಸಲ ಮಾಡ್ಕೊಂಡು ತಿಂದರೆ ಏನಾಗಲ್ರಿ. ಮತ್ತು ಈಗ ನೋಡ್ರಿ, ನಾನು ಚಂದ ಕಲಸಿ ಇಟ್ಬಿಡ್ತೀನಂತ. ನಾ ಇಲ್ಲಿ ಪಾವ್ ತೊಗೊಂಡೀನಿ ರೀ. ಬೇಕಾದ್ರೆ ನೀವು ಬ್ರೆಡ್ ಸ್ಲೈಸಸ್ನು ತೊಗೋಬೋದು, ನಡೀತದ. ಈಗ ಇವೆರಡಕ್ಕೆ ನಾನು ಕಟ್ ಮಾಡ್ಕೋತೀನಂತ. ಹಿಂಗೆ ಮಾಡ್ಕೋತೀನಿ ರೀ, ಪೂರ್ತಿನೂ ಕಟ್ ಮಾಡ್ಕೊಳ್ಳೋದು ಬೇಡ. ಈಗ ಆ ಪಾವಿಗ್ನು ಹಾಗೆ ಕಟ್ ಮಾಡಿ ಇಟ್ಬಿಡ್ತೀನಂತ್ರಿ. ಈಗ ನಾವೇನು ಕಲಸಿಟ್ಟಿದ್ದೇವಲ್ರಿ ಬೆಣ್ಣೆ ಮತ್ತು ಮಸಾಲಗಳು, ಅವು ಇದ್ರ ಮೇಲೆ ಚಲೋ ಸ್ಪ್ರೆಡ್ ಮಾಡ್ಕೋಬೇಕಾಗ್ತದೆ. ಸ್ವಲ್ಪ ಜಾಸ್ತಿನೇ ಹಚ್ಚಿರಿ, ಟೇಸ್ಟು ಚಲೋ ಬರ್ತದೆ. ನೋಡ್ರಿ, ಈವನ್ನಾಗಿ ಎಲ್ಲ ಕಡೆ ನಾನು ಹಿಂಗೆ ಸ್ಪ್ರೆಡ್ ಮಾಡ್ಕೋತೀನಂತ. ನಿಮಗೆ ಖಾರ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಸ್ವಲ್ಪ ನೀವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನು ಹಾಕೋಬೋದು ಇಲ್ಲಿ. ನೋಡ್ರಿ, ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡೇನಿ ರೀ. ಈಗ ನಾ ಇಲ್ಲಿ ಚೀಸ್ ಸ್ಲೈಸು ಇಡ್ಲತ್ತೀನಿ ರೀ, ಎರಡರ ಮೇಲೆ ಒಂದೊಂದು ಇಟ್ಬಿಡ್ತೀನಂತ. ಇಲ್ಲ ಅಂತಂದ್ರೆ ಕ್ಯೂಬ್ಸ್ ಇದ್ದು ಅಂದ್ರೆ ಹಿಂಗೆ ಗ್ರೇಟ್ ಮಾಡಿ ನೀವು ಹಾಕೋಬೋದು, ನಡೀತದ. ಒಟ್ನಾಗ ಚೀಸ್ ಅಂತೂ ಹಾಕೋಲೇಬೇಕಾಗ್ತದೆ. ಭಾಳ ಮಸ್ತ್ ಟೇಸ್ಟ್ ಬರ್ತದೆ ಇದರಿಂದ, ಮಕ್ಳಿಗೂ ಭಾಳ ಇಷ್ಟ ಆಗ್ತದೆ ರೀ. ಈಗ ಇದ್ರ ಮ್ಯಾಲಿಂದ ಏನು ಮಾಡ್ತೀನಪ್ಪ ಅಂದ್ರೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸು ಮತ್ತು ಹಾಗೆ ಆರಿಗ್ಯಾನೋ ಸೀಡ್ಸು ಮತ್ತು ಸ್ವಲ್ಪ ಹಿಂಗೆ ಸ್ಪ್ರಿಂಕಲ್ ಮಾಡ್ಕೋತೀನಂತ್ರಿ. ಮತ್ತಿಷ್ಟು ಟೇಸ್ಟು ಎನ್ಹಾನ್ಸ್ ಆಗ್ತದೆ ಇಲ್ಲಿ ನೋಡ್ರಿ. ಮತ್ತು ಸ್ವಲ್ಪ ತುರಿದಿದ್ದು ಚೀಸ್ನು ಐತ್ರಿ, ಅದನ್ನು ಇದ್ರ ಮೇಲೆ ಹಾಕ್ಬಿಡ್ತೀನಂತ. ಈಗ ನೋಡ್ರಿ, ಇವಕ್ಕೆ ಬೇಯಿಸ್ಬೇಕಾಗ್ತದೆ. ಅದಕ್ಕೆ ಒಂದು ಪ್ಯಾನ್ನಾಗ ಇಲ್ಲಿ ಮತ್ತೆ ಬೆಣ್ಣೆ ಹಾಕೀನಿ. ಬೆಣ್ಣೆ ಸ್ವಲ್ಪ ಕರಗ್ತಂದ್ರೆ ಏನು ಮಾಡ್ತೀನಪ್ಪ ಅಂತಂದ್ರೆ ಎಲ್ಲ ಕಡೆ ಹಿಂಗೆ ಸ್ಪ್ರೆಡ್ ಮಾಡ್ಕೋತೀನಿ. ಮತ್ತು ಈ ಪಾವುಗಳಿಗೆ ತಂದು ಇದ್ರ ಮೇಲೆ ಇಟ್ಬಿಡ್ತೀನಂತ್ರಿ. ಅಂದ್ರೆ ಇದ್ರಾಗ ಇಟ್ಬಿಡ್ತೀನಂತ ಪೂರ್ತಿ ಸಣ್ಣೂರಿನಾಗ. ಈಗೇನು ಮಾಡ್ತೀನಪ್ಪ ಅಂತಂದ್ರೆ ಮ್ಯಾಲೆ ಮುಚ್ಚಿ ಒಂದರ್ಲಿಂದ ಎರಡು ನಿಮಿಷ ರೀ ಸಾಕ್ರಿ. ಜಾಸ್ತಿನೂ ಏನು ಬೇಯಿಸೋದು ಬೇಕಾಗಿಲ್ಲ ರೀ. ಯಾಕಂತಂದ್ರೆ ನಮಗೆ ಇಲ್ಲಿ ಬರೀ ಚೀಸು ಮೆಲ್ಟ್ ಆಗಬೇಕಷ್ಟೇ. ನೋಡ್ರಿ, ಚೀಸೆಲ್ಲ ಚಂದ ಮೆಲ್ಟ್ ಆಗ್ಯದ್ರಿ ಇಲ್ಲಿ. ಒಂದರ್ಲಿಂದ ಎರಡು ನಿಮಿಷ ಸಾಕ್ರಿ. ಈಗ ಸರ್ವ್ ಮಾಡ್ಲಕ್ಕ ರೆಡಿ ಆಗ್ಯಾವ ನೋಡ್ರಿ. ಹಾಗ್ಯಾರ ತಿನ್ಬೋದು, ಇಲ್ಲಾಂದ್ರೆ ಇವಕ್ಕೆ ಹಿಂಗೆ ಕಟ್ ಮಾಡ್ಕೊಂಡು ತಿನ್ಬೋದು ರೀ. ಒಟ್ನಾಗ ಒಂದ್ಸಲ ಮಾಡಿ ನೋಡ್ರಿ, ಮತ್ತು ಹೆಂಗೆ ಅನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಇಷ್ಟ ಆಗಿತ್ತಂದ್ರೆ ಹಾಗೆ ಸಬ್ಸ್ಕ್ರೈಬ್ನು ಮಾಡಿರಿ. ಮತ್ತೆ ಸಿಗ್ತೀನಂತ್ರಿ. Thank you.